ಓಂ ಶಾಂತಿ. ದಿನಾಂಕ ಒಂದು ಒಂದು ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ರಾಜಋಷಿಯಾಗಿದ್ದೀರ. ನೀವು ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕಾಗಿ ಪುರುಷಾರ್ಥ ಮಾಡಬೇಕು. ಜೊತೆ ಜೊತೆಗೆ ದೈವಿ ಗುಣವನ್ನು ಅವಶ್ಯವಾಗಿ ಧಾರಣೆ ಮಾಡಿಕೊಳ್ಳಬೇಕು. ನೀವು ರಾಜಋಷಿಯಾಗಿದ್ದೀರ. ನೀವು ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕಾಗಿ ಪುರುಷಾರ್ಥ ಮಾಡಬೇಕು. ಜೊತೆ ಜೊತೆಗೆ ದೈವಿ ಗುಣವನ್ನು ಅವಶ್ಯವಾಗಿ ಧಾರಣೆ ಮಾಡಿಕೊಳ್ಳಬೇಕು. ಪ್ರಶ್ನೆ: ಉತ್ತಮ ಪುರುಷರಾಗುವ ಪುರುಷಾರ್ಥವೇನು? ಯಾವ ವಿಚಾರದ ಬಗ್ಗೆ ಬಹಳ ಗಮನ ಬೇಕು? ಉತ್ತಮ ಪುರುಷರಾಗುವ ಪುರುಷಾರ್ಥವೇನು? ಯಾವ ವಿಚಾರದ ಬಗ್ಗೆ ಬಹಳ ಗಮನ ಬೇಕು? ಉತ್ತರ: ಉತ್ತಮ ಪುರುಷರಾಗಬೇಕೆಂದರೆ ವಿದ್ಯೆಯಿಂದ ಎಂದಿಗೂ ಮುನಿಸಿಕೊಳ್ಳಬಾರದು. ವಿದ್ಯೆಯ ಜೊತೆಗೆ ಜಗಳ ಹೊಡೆದಾಟದ ಸಂಬಂಧವಿಲ್ಲ. ಓದಿ ಬರೆದು ಮಾಡಿದರೆ ನವಾಬರಾಗತ್ತೀರ. ಆದ್ದರಿಂದ ಸದಾ ತನ್ನ ಉನ್ನತಿಯ ಚಿಂತನೆ ಇರಲಿ. ಚಲನೆಯ ಬಗ್ಗೆ ಬಹಳ ಗಮನ ಬೇಕು. ದೇವತೆಗಳಂತೆ ಆಗಬೇಕೆಂದರೆ ಚಲನೆ ಬಹಳ ರಾಯಲ್ ಆಗಿರಬೇಕು. ಬಹಳ ಬಹಳ ಮಧುರರಾಗಬೇಕು. ಎಲ್ಲರಿಗೂ ಸಿಹಿ ಎನಿಸುವಂತಹ ಮಾತು ಬಾಯಿಂದ ಹೊರಬರಬೇಕು. ಯಾರಿಗೂ ದುಃಖ ಆಗಬಾರದು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳ ಪ್ರತಿಯಾಗಿ ತಂದೆ ತಿಳಿಸುತ್ತಾರೆ ಮತ್ತು ಕೇಳುತ್ತಾರೆ, ನಿಮ್ಮ ಬುದ್ಧಿಯ ನೆಲೆ ಎಲ್ಲಿದೆ ಎಂದು. ಮನುಷ್ಯರ ಬುದ್ಧಿಯಂತೂ ಅಲೆದಾಡುತ್ತದೆ, ಒಮ್ಮೊಮ್ಮೆ ಒಂದೊಂದು ಕಡೆ. ನಿಮ್ಮ ಬುದ್ಧಿಯ ಅಲೆದಾಟ ಬಂದ್ ಎಂದು ತಂದೆ ತಿಳಿಸುತ್ತಾರೆ. ಬುದ್ಧಿಯನ್ನು ಒಂದು ನೆಲೆಯಲ್ಲಿ ನಿಲ್ಲಿಸಿ ಪಾರಲೌಕಿಕ ತಂದೆಯನ್ನೇ ನೆನಪು ಮಾಡಿ. ಈಗ ಇಡೀ ಜಗತ್ತು ತಮೋಪ್ರಧಾನವಾಗಿದೆ ಎಂಬುದಂತೂ ಆತ್ಮೀಯ ಮಕ್ಕಳಿಗೆ ತಿಳಿದಿದೆ. ಆತ್ಮಗಳೇ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ಸತೋಪ್ರಧಾನರಾಗಿದ್ದರು, ಈಗ ತಮೋಪ್ರಧಾನರಾಗಿದ್ದಾರೆ. ಸತೋಪ್ರಧಾನರಾಗಬೇಕು. ಆದ್ದರಿಂದ ತನ್ನ ಬುದ್ಧಿಯನ್ನು ತಂದೆಯ ಜೊತೆ ಬೆಳೆಸಿ ಎಂದು ಮತ್ತೆ ತಂದೆ ಹೇಳುತ್ತಾರೆ. ಈಗ ಮರಳಿ ಹೋಗಬೇಕು. ನಾವು ಮರಳಿ ಮನೆಗೆ ಹೋಗಬೇಕೆಂಬುದು ಮತ್ಯಾರಿಗೂ ತಿಳಿದಿಲ್ಲ. ಮಕ್ಕಳೇ, ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂಬ ನಿರ್ದೇಶನ ಸಿಗುವವರು ಮತ್ಯಾರೂ ಇರುವುದಿಲ್ಲ.
ಎಷ್ಟು ಸಹಜ ವಿಚಾರವನ್ನು ತಿಳಿಸುತ್ತಾರೆ. ಕೇವಲ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶವಾಗುತ್ತದೆ. ಮತ್ಯಾರೂ ಈ ರೀತಿ ತಿಳಿಸಲು ಸಾಧ್ಯವಿಲ್ಲ. ತಂದೆಯೇ ತಿಳಿಸುತ್ತಾರೆ. ಯಾರಲ್ಲಿ ಪ್ರವೇಶ ಮಾಡಿದ್ದಾರೆಯೋ ಅವರೂ ಸಹ ಕೇಳಿಸಿಕೊಳ್ಳುತ್ತಾರೆ. ಪತಿತರಿಂದ ಪಾವನರಾಗಲು ಹಾಗೂ ಅದರಂತೆ ನಡೆಯಲು ಎಲ್ಲದಕ್ಕಿಂತ ಒಳ್ಳೆಯ ಮತವನ್ನು ತಂದೆ ಕೊಡುತ್ತಾರೆ. ಮಕ್ಕಳೇ, ನೀವೇ ಸತೋ ಪ್ರಧಾನರಾಗಿದ್ದೀರಿ, ಈಗ ಮತ್ತೆ ಆಗಬೇಕು ಎಂದು ಬಾಬಾ ಹೇಳುತ್ತಾರೆ. ನೀವೇ ಆದಿ ಸನಾತನ ದೇವತಾ ಧರ್ಮದವರಾಗಿದ್ದೀರಿ. ಮತ್ತೆ ಎಂಬತ್ನಾಲ್ಕು ಜನ್ಮವನ್ನು ಭೋಗಿಸಿ ಕೌಡೆಯಂತಾಗಿದ್ದೀರ. ನೀವು ವಜ್ರದಂತಿದ್ದೀರಿ, ಈಗ ಮತ್ತೆ ಆಗಬೇಕು. ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂದು ಬಾಬಾ ಬಹಳ ಸರಳ ವಿಚಾರವನ್ನು ತಿಳಿಸುತ್ತಾರೆ. ಆತ್ಮಗಳೇ ಮರಳಿ ಹೋಗಬೇಕು, ಶರೀರವಂತೂ ಹೋಗುವುದಿಲ್ಲ. ತಂದೆಯ ಬಳಿ ಖುಷಿಯಾಗಿ ಹೋಗಬೇಕು. ತಂದೆ ಯಾವ ಶ್ರೀಮತವನ್ನು ಕೊಡುತ್ತಾರೆಯೋ ಅದರಿಂದಲೇ ನೀವು ಶ್ರೇಷ್ಠರಾಗತ್ತೀರ. ಪವಿತ್ರ ಆತ್ಮಗಳು ಮೂಲವತನಕ್ಕೆ ಹೋಗಿ ನಂತರ ಬಂದಾಗ ಹೊಸ ಶರೀರವನ್ನು ತೆಗೆದುಕೊಳ್ಳುತ್ತಾರೆ. ಇದಂತೂ ನಿಶ್ಚಯವಿದೆಯಲ್ಲವೇ? ಅಂದ ಮೇಲೆ ನಂತರ ಅದೇ ಗುನುಗು ಹೊತ್ತಿರಲಿ. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಆಗ ಬಹಳ ಲಾಭವಾಗುತ್ತದೆ. ಯಾವ ವಿದ್ಯಾರ್ಥಿ ಚೆನ್ನಾಗಿ ವಿದ್ಯೆಯನ್ನು ಓದುತ್ತಾರೆಯೋ ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಇದು ಸಹ ವಿದ್ಯೆಯಾಗಿದೆ. ನೀವು ಕಲ್ಪಕಲ್ಪಕ್ಕೂ ಹೀಗೆ ಓದುತ್ತೀರ. ತಂದೆಯೂ ಸಹ ಕಲ್ಪಕಲ್ಪಕ್ಕೂ ಹೀಗೆಯೇ ಓದಿಸುತ್ತಾರೆ. ಯಾವ ಸಮಯ ಕಳೆದು ಹೋಯಿತೋ ಅದು ಡ್ರಾಮಾ. ಡ್ರಾಮಾನುಸಾರವಾಗಿಯೇ ತಂದೆಯ ಮತ್ತು ಮಕ್ಕಳ ಪಾತ್ರ ನಡೆದಿದೆ. ಬಾಬಾ ಸಲಹೆಯನ್ನಂತೂ ಸರಿಯಾಗಿ ಕೊಡುತ್ತಾರೆ ಅಲ್ಲವೇ? ಬಾಬಾ, ನಾವು ನಿಮ್ಮನ್ನು ಪದೇ ಪದೇ ಮರೆತು ಹೋಗುತ್ತೇವೆ ಎಂದು ಮಕ್ಕಳು ಹೇಳುತ್ತಾರೆ. ಇದೇ ಮಾಯೆಯ ಬಿರುಗಾಳಿಯಾಗಿದೆ. ಮಾಯೆ ದೀಪವನ್ನು ನಂದಿಸಿಬಿಡುತ್ತದೆ. ತಂದೆಗೆ ಜ್ಯೋತಿ ಎಂದು ಹೇಳುತ್ತಾರೆ. ಸರ್ವಶಕ್ತಿವಂತ ಅಥಾರಿಟಿ ಎಂದು ಹೇಳುತ್ತಾರೆ. ಯಾವುದೆಲ್ಲ ವೇದಶಾಸ್ತ್ರಗಳಿದೆಯೋ ಎಲ್ಲದರ ಸಾರವನ್ನು ತಿಳಿಸುತ್ತಾರೆ. ಅವರು ನಾಲೆಜ್ಫುಲ್, ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ನಾನು ಮಕ್ಕಳಿಗೆ ತಿಳಿಸುತ್ತೇನೆ ಎಂದು ಈ ಬ್ರಹ್ಮಬಾಬಾ ಸಹ ಹೇಳುತ್ತಾರೆ. ನೀವು ಮಕ್ಕಳಿಗೆ ತಿಳಿಸುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಅದರಲ್ಲಿ ಈ ಬ್ರಹ್ಮ ಸಹ ಬರುತ್ತಾರೆ. ಇದರಲ್ಲಿ ತಬ್ಬಿಬ್ಬಾಗುವ ವಿಚಾರವಿಲ್ಲ. ಇದು ಬಹಳ ಸಹಜ ರಾಜಯೋಗವಾಗಿದೆ. ನೀವು ರಾಜಋಷಿಯಾಗಿದ್ದೀರ.
ಪವಿತ್ರ ಆತ್ಮರಿಗೆ ಋಷಿ ಎಂದು ಕರೆಯಲಾಗುತ್ತದೆ. ನಿಮ್ಮಂತಹ ಋಷಿಯಂತೂ ಯಾರೂ ಇರಲು ಸಾಧ್ಯವಿಲ್ಲ. ಆತ್ಮಕ್ಕೆ ಋಷಿ ಎನ್ನಲಾಗುತ್ತದೆ, ಶರೀರಕ್ಕೆ ಹೇಳುವುದಿಲ್ಲ. ಆತ್ಮ ಋಷಿಯಾಗಿದೆ. ರಾಜ ಋಷಿ. ರಾಜ್ಯವನ್ನು ಎಲ್ಲಿಂದ ತೆಗೆದುಕೊಳ್ಳುತ್ತಾರೆ? ತಂದೆಯಿಂದ. ಅಂದ ಮೇಲೆ ನೀವು ಮಕ್ಕಳಿಗೆ ಎಷ್ಟು ಖುಷಿ ಇರಬೇಕು. ನಾವು ಶಿವಬಾಬಾ ಅವರಿಂದ ರಾಜ್ಯ ಭಾಗ್ಯವನ್ನು ತೆಗೆದುಕೊಳ್ಳುತ್ತಿದ್ದೇವೆ. ನೀವು ವಿಶ್ವದ ಮಾಲೀಕರಾಗಿದ್ದೀರಿ. ನಂತರ ಪುನರ್ಜನ್ಮ ತೆಗೆದುಕೊಳ್ಳುತ್ತಾ ಕೆಳಗೆ ಇಳಿಯುತ್ತಾ ಬಂದಿದ್ದೀರಾ ಎಂದು ತಂದೆ ಸ್ಮೃತಿ ತರಿಸುತ್ತಾರೆ. ದೇವತೆಗಳ ಚಿತ್ರವೂ ಇದೆ. ಈ ಜ್ಯೋತಿ ಜ್ಯೋತಿಯಲ್ಲಿ ಸಮಾವೇಶವಾಯಿತೆಂದು ಮನುಷ್ಯರು ತಿಳಿಯುತ್ತಾರೆ. ಒಬ್ಬ ಮನುಷ್ಯರ ಜ್ಯೋತಿಯು ಜ್ಯೋತಿಯಲ್ಲಿ ಸಮಾವೇಶ ಆಗುವುದಿಲ್ಲ ಎಂದು ಈಗ ತಂದೆ ತಿಳಿಸಿದ್ದಾರೆ. ಯಾರೂ ಮುಕ್ತಿ ಜೀವನ್ ಮುಕ್ತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಅಂದ ಮೇಲೆ ಇಡೀ ದಿನ ಅಂತರಾಳದಲ್ಲಿ ಮಕ್ಕಳಿಗೆ ವಿಚಾರ ನಡೆಯಬೇಕು. ನೆನಪು ಮಾಡಿದಷ್ಟು ಖುಷಿಯಾಗುತ್ತದೆ. ವಿದ್ಯೆ ಓದಿಸುವವರು ಯಾರು ನೋಡಿ? ಶ್ರೀಕೃಷ್ಣನಿಗೆ ಲಾರ್ಡ್ ಕೃಷ್ಣ ಎಂದು ಹೇಳುತ್ತಾರೆ. ಭಗವಂತನಿಗೆ ಎಂದಿಗೂ ಲಾರ್ಡ್ ಎನ್ನುವುದಿಲ್ಲ. ಅವರಿಗೆ ಗಾಡ್ ಫಾದರ್ ಎಂದೇ ಹೇಳುತ್ತಾರೆ. ಅವರು ಹೆವನ್ಲಿ ಗಾಡ್ ಫಾದರ್ ಆಗಿದ್ದಾರೆ. ಅವರೇ ಹೆವನ್ಲಿ ಗಾಡ್ ಫಾದರ್. ಹೆವನ್ ಅಂದರೆ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದಾರೆ ಎಂದು ಈಗ ನಿಮಗೆ ಅಂತರಾಳದಿಂದ ಅನಿಸುತ್ತದೆ. ಸತ್ಯಯುಗದಲ್ಲಿ ಮತ್ಯಾವುದೇ ಧರ್ಮವಿರಲಿಲ್ಲ. ಚಿತ್ರವು ಈ ದೇವತೆಗಳದ್ದಿದೆ. ಅವರನ್ನೇ ಆದಿ ಸನಾತನ ದೇವತೆಗಳು ಎಂದು ಕರೆಯಲಾಗುತ್ತದೆ. ಇವರು ವಿಶ್ವದ ಮಾಲೀಕರಾಗಿದ್ದರು. ಅವರಿಗೆ ಸತ್ಯಯುಗಿ ಎನ್ನುತ್ತಾರೆ. ನೀವು ಸಂಗಮಯುಗಿಯಾಗಿದ್ದೀರ. ಬಾಬಾ ನಮ್ಮನ್ನು ರೈಟಿಯಸ್ ಮಾಡುತ್ತಾರೆ ಎಂದು ನೀವು ತಿಳಿದಿದ್ದೀರ. ನೀವು ಧಾರ್ಮಿಕರಾಗುತ್ತೀರ. ವಿಕಾರಿಯನ್ನು ಅನ್ರೈಟಿಯಸ್ ಎನ್ನಲಾಗುತ್ತದೆ. ಈ ದೇವತೆಗಳು ಪವಿತ್ರರಾಗಿದ್ದಾರೆ. ಪವಿತ್ರತೆಯ ಪ್ರಕಾಶವನ್ನು ತೋರಿಸಿದೆ. ಅನ್ರೈಟಿಯಸ್ ಎಂದರೆ ಒಂದು ಹೆಜ್ಜೆಯೂ ರೈಟ್ ಅಲ್ಲ. ಶಿವಾಲಯದಿಂದಿಳಿದು ವೇಶ್ಯಾಲಯಕ್ಕೆ ಬಂದು ಬಿಡುತ್ತಾರೆ. ಈ ವಿಚಾರಗಳನ್ನು ಹೊಸಬರು ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಅವರು ಹೆವನ್ಲಿ ಗಾಡ್ ಫಾದರ್ ಆಗಿದ್ದಾರೆ ಎಂದು ಎಲ್ಲಿಯವರೆಗೆ ನೀವು ಅವರಿಗೆ ತಂದೆಯ ಪರಿಚಯವನ್ನು ಚೆನ್ನಾಗಿ ಕೊಡುವುದಿಲ್ಲ. ಹೆವನ್ ಮತ್ತು ಹೆಲ್ ಎರಡೂ ಶಬ್ದವಿದೆ. ಸುಖ ಮತ್ತು ದುಃಖ, ಸ್ವರ್ಗ ಮತ್ತು ನರಕ.
ಭಾರತದಲ್ಲಿ ಸುಖವಿತ್ತು, ಈಗ ದುಃಖವಿದೆ. ಮತ್ತೆ ತಂದೆ ಬಂದು ಸುಖ ನೀಡುತ್ತಾರೆ ಎಂದು ನೀವು ತಿಳಿದಿದ್ದೀರ. ಈಗ ದುಃಖದ ಸಮಯ ಸಮಾಪ್ತಿಯಾಗಬೇಕು. ತಂದೆ ಮಕ್ಕಳಿಗಾಗಿ ಸುಖದ ಉಡುಗೊರೆಯನ್ನು ತೆಗೆದುಕೊಂಡು ಬರುತ್ತಾರೆ, ಎಲ್ಲರಿಗೂ ಸುಖ ನೀಡುತ್ತಾರೆ. ಆದ್ದರಿಂದಲೇ ಎಲ್ಲರೂ ಅವರ ಭಕ್ತಿ ಮಾಡುತ್ತಾರೆ. ಸನ್ಯಾಸಿಗಳು ಸಹ ತಪಸ್ಸು ಮಾಡುತ್ತಾರೆ. ಅವರಿಗೂ ಸಹ ಒಂದಲ್ಲ ಒಂದು ಆಸೆ ಖಂಡಿತ ಇರುತ್ತದೆ. ಸತ್ಯುಗದಲ್ಲಿ ಅಂತಹ ಯಾವುದೇ ವಿಚಾರವಿರುವುದಿಲ್ಲ. ಅಲ್ಲಿ ಮತ್ಯಾವುದೇ ಧರ್ಮದವರು ಇರುವುದೇ ಇಲ್ಲ. ನೀವಂತೂ ಈಗ ಹೊಸ ಜಗತ್ತಿಗೆ ಹೋಗುವುದಕ್ಕಾಗಿ ಪುರುಷಾರ್ಥ ಮಾಡುತ್ತಿದ್ದೀರ. ಅದು ಸುಖಧಾಮವಾಗಿದೆ, ಅದು ಶಾಂತಿಧಾಮ, ಇದು ದುಃಖಧಾಮವಾಗಿದೆ ಎಂದು ತಿಳಿದಿದ್ದೀರ. ನೀವೀಗ ಸಂಗಮದಲ್ಲಿದ್ದೀರ. ಉತ್ತಮ ಪುರುಷರಾಗಲು ಪುರುಷಾರ್ಥ ಮಾಡುತ್ತಿದ್ದೀರ. ಬಹಳ ಚೆನ್ನಾಗಿ ಪುರುಷಾರ್ಥ ಮಾಡಬೇಕು. ವಿದ್ಯೆಯೊಂದಿಗೆ ಎಂದಿಗೂ ಮುನಿಸಿಕೊಳ್ಳಬಾರದು. ಯಾರ ಜೊತೆಯಲ್ಲಿಯೋ ಸರಿ ಬರಲಿಲ್ಲ, ಆಗ ವಿದ್ಯೆಯನ್ನು ಬಿಟ್ಟು ಬಿಡಬಾರದು. ವಿದ್ಯೆಯೊಂದಿಗೆ ಜಗಳ ಒಡೆದಾಟದ ಸಂಬಂಧವಿಲ್ಲ. ಓದಿ ಬರೆದು ಮಾಡಿದರೆ ನವಾಬರಾಗತ್ತೀರ. ಕದನ ಜಗಳವಾಡಿದರೆ ನವಾಬರು ಹೇಗೆ ಆಗತ್ತೀರ? ನಂತರ ತಮೋ ಪ್ರಧಾನ ಚಲನೆಯಾಗುತ್ತದೆ. ಪ್ರತಿಯೊಬ್ಬರೂ ತನ್ನ ಉನ್ನತಿಯ ಯೋಚನೆ ಮಾಡಬೇಕು. ಹೇ ಆತ್ಮಗಳೇ, ತಂದೆಯನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ ಮತ್ತು ದೈವಿ ಗುಣವೂ ಧಾರಣೆಯಾಗುತ್ತದೆ ಎಂದು ತಂದೆ ಹೇಳುತ್ತಾರೆ. ಒಂದು ವೇಳೆ ಲಕ್ಷ್ಮೀನಾರಾಯಣರಂತೆ ಆಗಬೇಕೆಂದರೆ ತಂದೆಯೇ ಅವರುಗಳನ್ನು ಸಹ ಆ ರೀತಿ ಮಾಡಿದ್ದಾರೆ. ನೀವೇ ಈ ರಾಜ್ಯವಾಳುತ್ತಿದ್ದೀರಿ ಎಂದು ತಂದೆ ಹೇಳುತ್ತಾರೆ. ಈಗ ಮತ್ತೆ ನೀವೇ ಆಗಬೇಕು. ಸಂಗಮದಲ್ಲಿಯೇ ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ನೀವು ಕಲ್ಪ ಕಲ್ಪಕ್ಕೂ ಈ ರೀತಿ ಆಗತ್ತೀರ. ಸದಾ ಕಲಿಯುಗವೇ ನಡೆಯುತ್ತಿರುತ್ತದೆ ಎಂದಲ್ಲ. ಕಲಿಯುಗದ ನಂತರ ಸತ್ಯುಗ, ಈ ಚಕ್ರ ಅವಶ್ಯವಾಗಿ ತಿರುಗುತ್ತದೆ. ಸತ್ಯಯುಗದಲ್ಲಿ ಮನುಷ್ಯರು ಕಡಿಮೆ ಇದ್ದರು, ಈಗ ಮತ್ತೆ ಖಂಡಿತ ಕಡಿಮೆ ಆಗಬೇಕು. ಇದಂತೂ ಸಹಜವಾಗಿ ತಿಳಿದುಕೊಳ್ಳುವ ವಿಚಾರಗಳಾಗಿವೆ. ಕಳೆದು ಹೋದ ಕಥೆಯನ್ನು ತಿಳಿಸುತ್ತಾರೆ. ಚಿಕ್ಕ ಕಥೆಯಾಗಿದೆ, ವಾಸ್ತವದಲ್ಲಿ ದೊಡ್ಡದು, ಆದರೆ ತಿಳಿದುಕೊಳ್ಳುವುದರಲ್ಲಿ ಚಿಕ್ಕದಾಗಿದೆ. ಎಂಬತ್ನಾಲ್ಕು ಜನ್ಮಗಳ ರಹಸ್ಯವಿದು. ನಿಮಗೂ ಸಹ ಮೊದಲು ಗೊತ್ತಿರಲಿಲ್ಲ. ನಾವು ಓದುತ್ತಿದ್ದೇವೆ ಎಂದು ಈಗ ನೀವು ತಿಳಿದಿದ್ದೀರ.
ಇದು ಸಂಗಮಯುಗದ ವಿದ್ಯೆಯಾಗಿದೆ. ಈಗ ಡ್ರಾಮಾದ ಚಕ್ರ ತಿರುಗುತ್ತಾ ಬಂದಿದೆ. ಮತ್ತೆ ಸತ್ಯುಗದಿಂದಿಡಿದು ಶುರುವಾಗುತ್ತದೆ. ಈ ಹಳೆಯ ಸೃಷ್ಟಿ ಬದಲಾಗಬೇಕು. ಕಲಿಯುಗಿ ಕಾಡಿನ ವಿನಾಶವಾಗಿ ಮತ್ತೆ ಸತ್ಯುಗಿ ಹೂವುಗಳ ತೋಟವಾಗುತ್ತದೆ. ದೈವಿ ಗುಣವುಳ್ಳವರಿಗೆ ಹೂವು ಎನ್ನಲಾಗುತ್ತದೆ. ಆಸುರಿ ಗುಣವುಳ್ಳವರನ್ನು ಮುಳ್ಳು ಎನ್ನಲಾಗುತ್ತದೆ. ನನ್ನಲ್ಲಿ ಯಾವುದೇ ಅವಗುಣವಂತೂ ಇಲ್ಲವೇ ಎಂದು ತನ್ನನ್ನು ನೋಡಿಕೊಳ್ಳಬೇಕು. ಈಗ ನಾನು ದೇವತೆಯಾಗಲು ಯೋಗ್ಯನಾಗುತ್ತಿದ್ದೇನೆ ಎಂದಾಗ ದೈವಿ ಗುಣವನ್ನು ಖಂಡಿತ ಧಾರಣೆ ಮಾಡಿಕೊಳ್ಳಬೇಕು. ತಂದೆ ಶಿಕ್ಷಕ ಸದ್ಗುರುವಾಗಿ ಬರುತ್ತಾರೆ ಎಂದಾಗ ಖಂಡಿತ ಕ್ಯಾರೆಕ್ಟರ್ ಸುಧಾರಣೆ ಮಾಡಿಕೊಳ್ಳಬೇಕು. ಎಲ್ಲರ ಕ್ಯಾರೆಕ್ಟರ್ ಕೆಟ್ಟಿದೆ ಎಂದು ಮನುಷ್ಯರು ಹೇಳುತ್ತಾರೆ. ಆದರೆ ಒಳ್ಳೆಯ ಕ್ಯಾರೆಕ್ಟರ್ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ ಎಂಬುದನ್ನು ತಿಳಿದುಕೊಂಡಿಲ್ಲ. ಈ ದೇವತೆಗಳ ಕ್ಯಾರೆಕ್ಟರ್ ಚೆನ್ನಾಗಿತ್ತಲ್ಲವೇ ಎಂದು ನೀವು ತಿಳಿಸಬಹುದು. ಇವರು ಎಂದಿಗೂ ಯಾರಿಗೂ ದುಃಖ ಕೊಡುತ್ತಿರಲಿಲ್ಲ. ಯಾರದ್ದಾದರೂ ನಡವಳಿಕೆ ಚೆನ್ನಾಗಿದ್ದರೆ ಇವರಂತೂ ದೇವಿ ಇದ್ದಂತೆ, ಇವರ ಮಾತು ಎಷ್ಟು ಮಧುರವಾಗಿದೆ ಎಂದು ಹೇಳುತ್ತಾರೆ. ನಿಮ್ಮನ್ನು ದೇವತೆ ಮಾಡುತ್ತೇನೆ ಎಂದಾಗ ನೀವು ಬಹಳ ಮಧುರರಾಗಬೇಕೆಂದು ತಂದೆ ಹೇಳುತ್ತಾರೆ. ದೈವಿ ಗುಣ ಧಾರಣೆ ಮಾಡಿಕೊಳ್ಳಬೇಕು. ಯಾರು ಹೇಗಿರುತ್ತಾರೆಯೋ ಹಾಗೆಯೇ ಮಾಡುತ್ತಾರೆ. ನೀವೆಲ್ಲರೂ ಶಿಕ್ಷಕರಾಗಬೇಕು. ಶಿಕ್ಷಕನ ಮಕ್ಕಳು ಶಿಕ್ಷಕರು. ನೀವು ಪಾಂಡವ ಸೇನೆಯಾಗಿದ್ದೀರಲ್ಲವೇ? ಎಲ್ಲರಿಗೂ ದಾರಿ ತಿಳಿಸುವುದು ಪಂಡಾಗಳ ಕೆಲಸವಾಗಿದೆ. ದೈವಿ ಗುಣ ಧಾರಣೆ ಮಾಡಿಕೊಳ್ಳಬೇಕು. ಗೃಹಸ್ಥ ವ್ಯವಹಾರದಲ್ಲಿಯೂ ಇರಬೇಕು. ಮನೆಯಲ್ಲಿಯೂ ಸರ್ವಿಸ್ ಮಾಡಬಹುದು. ಬಂದವರಿಗೆ ಶಿಕ್ಷಣ ಕೊಡುತ್ತಿರಬೇಕು. ತನ್ನ ಬಳಿ ಗೀತಾ ಪಾಠಶಾಲೆಯನ್ನು ತೆರೆದು ಅನೇಕರ ಸರ್ವಿಸ್ ಮಾಡುತ್ತಿರುವವರು ಬಹಳ ಮಂದಿ ಇದ್ದಾರೆ. ಇಲ್ಲೇ ಬಂದು ಕೂರಬೇಕು ಎಂದಲ್ಲ, ಕನ್ಯೆಯರಿಗಾಗಿಯಂತೂ ಬಹಳ ಸಹಜವಾಗಿದೆ. ಒಂದೆರಡು ತಿಂಗಳು ಸುತ್ತಾಕಿದರು, ನಂತರ ಮನೆಗೆ ಹೋದರು. ಮನೆಯ ಸನ್ಯಾಸವನ್ನಂತೂ ಮಾಡಬಾರದು. ನಿಮಗೆ ಮನೆಯಿಂದ ಕರೆ ಬರುತ್ತದೆ ಎಂದರೆ ಹೋಗುತ್ತೀರ, ನಿಮಗೆ ನಿಷೇಧವಿಲ್ಲ. ಇದರಲ್ಲಿ ಯಾವುದೇ ನಷ್ಟದ ವಿಚಾರವಿಲ್ಲ. ಇನ್ನೂ ಹುಮ್ಮಸ್ಸು ಬರುತ್ತದೆ. ನಾವು ಸಹ ಈಗ ಬುದ್ಧಿವಂತರಾಗಿದ್ದೇವೆ. ಮನೆಯವರನ್ನು ತನ್ನ ಸಮಾನ ಮಾಡಿಕೊಂಡು ಜೊತೆಯಲ್ಲಿ ಕರೆತರುತ್ತೇವೆ. ಮನೆಯಲ್ಲಿದ್ದರೂ ಸಹ ಸರ್ವಿಸ್ ಮಾಡುವವರು ಬಹಳ ಮಂದಿ ಇದ್ದಾರೆ. ಆಗ ಬುದ್ಧಿವಂತರಾಗುತ್ತಾರೆ.
ತಂದೆ ಮುಖ್ಯ ವಿಚಾರವನ್ನು ತಿಳಿಸುತ್ತಾರೆ. ತನ್ನನ್ನು ಆತ್ಮನೆಂದು ತಿಳಿಯಿರಿ ಮತ್ತು ತಂದೆಯಾದ ನನ್ನನ್ನು ನೆನಪು ಮಾಡಿ ತನ್ನ ಉನ್ನತಿ ಮಾಡಿಕೊಳ್ಳಬೇಕು. ಮನೆಯಲ್ಲಿರುವವರಿಗೆ ಇಲ್ಲಿ ಇರುವವರಿಗಿಂತಲೂ ಒಳ್ಳೆಯ ಉನ್ನತಿಯಾಗಲು ಸಾಧ್ಯವಿದೆ. ಮನೆಗೆ ಹೋಗಬೇಡಿ ಎಂದು ನಿಮಗೆ ಎಂದಿಗೂ ನಿಷೇಧ ಮಾಡಲಾಗುವುದಿಲ್ಲ. ಅವರುಗಳದ್ದು ಸಹ ಕಲ್ಯಾಣ ಮಾಡಬೇಕು. ಯಾರಿಗೆ ಕಲ್ಯಾಣ ಮಾಡುವ ಅಭ್ಯಾಸವಾಗುತ್ತದೆಯೋ ಅವರು ಇರಲು ಸಾಧ್ಯವಿಲ್ಲ. ಜ್ಞಾನ ಮತ್ತು ಯೋಗ ಪೂರ್ಣವಿದ್ದರೆ ಯಾರೂ ಅವಮಾನ ಮಾಡಲು ಸಾಧ್ಯವಿಲ್ಲ. ಯೋಗವಿಲ್ಲವೆಂದರೆ ಮಾಯೆಯೂ ಪೆಟ್ಟು ಕೊಡುತ್ತದೆ. ಅಂದ ಮೇಲೆ ಮನೆ ಗೃಹಸ್ಥದಲ್ಲಿದ್ದು ಕಮಲ ಪುಷ್ಪ ಸಮಾನ ಖಂಡಿತ ಪವಿತ್ರರಾಗಬೇಕು. ಭಲೆ ಮನೆಯಲ್ಲೂ ಇರಿ ಎಂದು ಬಾಬಾ ಅಂತೂ ಸ್ವತಂತ್ರ ನೀಡುತ್ತಾರೆ. ಎಲ್ಲರೂ ಇಲ್ಲಿ ಬಂದು ಹೇಗೆ ಇರುತ್ತೀರ? ಎಷ್ಟು ಜನರು ಬರುತ್ತಾರೆಯೋ ಅವರಿಗೆ ಅಷ್ಟೇ ಮನೆ ಇತ್ಯಾದಿಯನ್ನು ಮಾಡಬೇಕಾಗುತ್ತದೆ. ಕಲ್ಪದ ಮೊದಲು ಏನಾಗಿತ್ತೋ ಅದು ಪುನರಾವೃತ್ತಿಯಾಗುತ್ತಿರುತ್ತದೆ. ಮಕ್ಕಳು ವೃದ್ಧಿ ಹೊಂದುತ್ತಿರುತ್ತಾರೆ. ಡ್ರಾಮಾದ ಹೊರತಾಗಿ ಏನೂ ನಡೆಯುವುದಿಲ್ಲ. ಈ ಯುದ್ಧಗಳು ಇತ್ಯಾದಿ ಏನು ನಡೆಯುತ್ತದೆಯೋ, ಎಷ್ಟೊಂದು ಮನುಷ್ಯರು ಇತ್ಯಾದಿ ಸಾಯುತ್ತಾರೆ, ಇದೆಲ್ಲವೂ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಏನು ಕಳೆದು ಹೋಗಿದೆಯೋ ಅದು ಮತ್ತೆ ಪುನರಾವೃತ್ತಿಯಾಗುತ್ತದೆ. ಕಲ್ಪ ಕಲ್ಪಕ್ಕೂ ಏನನ್ನು ತಿಳಿಸಿದೆಯೋ ಅದನ್ನೇ ಈಗಲೂ ತಿಳಿಸುತ್ತೇನೆ. ಮನುಷ್ಯರು ಭಲೆ ಏನೇ ವಿಚಾರ ಮಾಡಲಿ, ನನ್ನ ಪಾತ್ರ ಏನು ನಿಗದಿಯಾಗಿದೆಯೋ ನಾನಂತೂ ಅದೇ ಪಾತ್ರ ಮಾಡುತ್ತೇನೆ. ಡ್ರಾಮಾದಲ್ಲಿ ಕಡಿಮೆ ಜಾಸ್ತಿ ಆಗಲು ಸಾಧ್ಯವಿಲ್ಲ. ಕಲ್ಪದ ಮೊದಲು ಯಾರು ಓದಿದ್ದರೋ ಅವರೇ ಓದುತ್ತಾರೆ. ಪ್ರತಿಯೊಬ್ಬರ ಚಲನೆಯಿಂದ ಸಾಕ್ಷಾತ್ಕಾರವೂ ಆಗುತ್ತಿರುತ್ತದೆ. ಇವರು ಏನು ಓದುತ್ತಾರೆ, ಏನು ಪದವಿಯನ್ನು ಪಡೆಯುತ್ತಾರೆ, ಚೆನ್ನಾಗಿ ಸರ್ವಿಸ್ ಮಾಡುತ್ತಾರೆ. ಇದ್ದಕ್ಕಿದ್ದಂತೆ ಅಪಘಾತವಾಗುತ್ತದೆ ಎಂದು ತಿಳಿಯಿರಿ. ಆಗ ಒಳ್ಳೆಯ ಕುಲದಲ್ಲಿ ಹೋಗಿ ಜನ್ಮ ತೆಗೆದುಕೊಳ್ಳುತ್ತಾರೆ, ಬಹಳ ಸುಖಿಯಾಗಿರುತ್ತಾರೆ. ಎಷ್ಟು ಅನೇಕರಿಗೆ ಸುಖ ಕೊಟ್ಟಿದ್ದಾರೋ ಅಷ್ಟು ಅವರಿಗೂ ಸಿಗುತ್ತದೆ. ಈ ಸಂಪಾದನೆ ಎಂದಿಗೂ ನಷ್ಟವಾಗುವುದಿಲ್ಲ. ಸತ್ಯುಗದಲ್ಲಂತೂ ಎಲ್ಲಿ ಗೆಲುವೋ ಅಲ್ಲಿ ಜನ್ಮವಾಗುತ್ತದೆ. ಅನೇಕರಿಗೆ ಸುಖ ಕೊಟ್ಟಿದ್ದರೆ ಬಾಯಲ್ಲಿ ಚಿನ್ನದ ಚಮಚ ಸಿಗುತ್ತದೆ. ಅದಕ್ಕಿಂತ ಕಡಿಮೆಯಂತೂ ಬೆಳ್ಳಿಯದ್ದು, ಅದಕ್ಕಿಂತ ಕಡಿಮೆಯದ್ದಂತೂ ತಾಮ್ರದ್ದು ಸಿಗುತ್ತದೆ. ತಿಳುವಳಿಕೆಗಂತೂ ಬರುತ್ತದೆಯಲ್ಲವೇ? ಎಷ್ಟು ನಮ್ಮ ಯೋಗವಿದೆಯೋ ರಾಜ ರಾಣಿ ಪ್ರಜೆ ಎಲ್ಲರೂ ಆಗುವವರಿದ್ದಾರೆ. ಚೆನ್ನಾಗಿ ಓದಲಿಲ್ಲ, ದೈವಿ ಗುಣ ಧಾರಣೆ ಮಾಡಿಕೊಳ್ಳುವುದಿಲ್ಲ ಎಂದರೆ ಪದವಿ ಕಡಿಮೆಯಾಗುತ್ತದೆ. ಒಳ್ಳೆಯ ಅಥವಾ ಕೆಟ್ಟ ಕರ್ಮ ಖಂಡಿತ ಮುಂದೆ ಬರುತ್ತದೆ. ನಾನು ಎಷ್ಟರ ಮಟ್ಟಿಗೆ ಸರ್ವಿಸ್ ಮಾಡುತ್ತಿದ್ದೇನೆ ಎಂಬುದು ಆತ್ಮಕ್ಕೆ ಗೊತ್ತಾಗುತ್ತದೆ. ಒಂದು ವೇಳೆ ಈಗ ಶರೀರ ಬಿಟ್ಟು ಹೋದರೆ ಏನು ಪದವಿ ಪಡೆಯುತ್ತೇನೆ?
ಈಗ ನೀವು ಓದಿ ಸುಧಾರಣೆ ಆಗತ್ತಿದ್ದೀರ. ಕೆಲವರಂತೂ ಹಾಳಾಗುತ್ತಲೂ ಇದ್ದಾರೆ. ಆಗ ಇವರ ಅದೃಷ್ಟದಲ್ಲಿಲ್ಲ ಎನ್ನಬೇಕಾಗುತ್ತದೆ. ಬಾಬಾ ಅಂತೂ ಎಷ್ಟು ಶ್ರೇಷ್ಠ ಮಾಡುತ್ತಾರೆ. ಮಾಲೀಕನ ಮನೆಯಿಂದ ಯಾರೂ ಖಾಲಿ ಹೋಗಬಾರದು. ಈಗ ಮಾಲೀಕ ನಿಮ್ಮ ಸನ್ಮುಖದಲ್ಲಿದ್ದಾರೆ. ಯಾರಿಗಾದರೂ ನೀವು ಎರಡು ಶಬ್ದವನ್ನಾದರೂ ತಿಳಿಸಿ, ಅವರೂ ಸಹ ಖಂಡಿತ ಪ್ರಜೆಯಲ್ಲಿ ಬರುತ್ತಾರೆ. ದೇವತಾ ಧರ್ಮದವರು ಇದುವರೆಗೂ ಬರುತ್ತಿರುತ್ತಾರೆ. ಆದರೆ ಈಗ ಪತಿತರಾಗಿರುವ ಕಾರಣ ತನ್ನನ್ನು ಹಿಂದೂ ಎಂದು ಕರೆದುಕೊಳ್ಳುತ್ತಾರೆ. ಬಾಬಾ ಅವರ ಬಳಿ ಇರುವಂತೆಯೇ ನಿಮ್ಮ ಬುದ್ಧಿಯಲ್ಲಿ ಜ್ಞಾನವಿದೆ. ತಂದೆ ಜ್ಞಾನದ ಸಾಗರನಾಗಿದ್ದಾರೆ. ಈ ಇತಿಹಾಸ ಭೂಗೋಳ ಹೇಗೆ ಪುನರಾವೃತ್ತಿಯಾಗುತ್ತದೆ ಎಂಬುದನ್ನು ತಿಳಿಸುತ್ತಾರೆ. ಇವರು ಎಷ್ಟು ಅಂಕಗಳಿಂದ ಉತ್ತೀರ್ಣರಾಗುತ್ತಾರೆ ಎಂದು ಶಿಕ್ಷಕರೂ ಸಹ ವಿದ್ಯಾರ್ಥಿಯ ವಿದ್ಯೆಯಿಂದ ತಿಳಿದುಕೊಳ್ಳುತ್ತಾರೆ. ಪ್ರತಿಯೊಬ್ಬರೂ ಸ್ವತಃವೂ ತಿಳಿದಿದ್ದಾರೆ. ಕೆಲವರು ದೈವಿ ಗುಣಗಳಲ್ಲಿ ಹಸಿಯಾಗಿದ್ದಾರೆ, ಕೆಲವರು ಯೋಗದಲ್ಲಿ ಹಸಿಯಾಗಿದ್ದಾರೆ, ಕೆಲವರು ಜ್ಞಾನದಲ್ಲಿ ಹಸಿಯಾಗಿದ್ದಾರೆ. ಹಸಿಯಾಗಿರುವುದರಿಂದ ಅನುತ್ತೀರ್ಣರಾಗುತ್ತಾರೆ. ಇಂದು ಹಸಿಯಾಗಿದ್ದಾರೆ, ನಾಳೆ ಪರಿಪಕ್ವವಾಗಲು ಸಾಧ್ಯವಿಲ್ಲ ಎಂದೇನಲ್ಲ. ಗ್ಯಾಲಪ್ ಮಾಡಿಕೊಳ್ಳುತ್ತಿರುತ್ತಾರೆ. ನಾನು ಎಲ್ಲೆಲ್ಲಿ ಅನುತ್ತೀರ್ಣನಾಗುತ್ತೇನೆ ಎಂದು ಸ್ವತಃವೂ ಫೀಲ್ ಮಾಡುತ್ತಾರೆ. ಇಂತಹವರು ನಮಗಿಂತ ಬುದ್ಧಿವಂತರಾಗಿದ್ದಾರೆ. ಕಲಿತು ಬುದ್ಧಿವಂತರೂ ಆಗಬಹುದು. ಒಂದು ವೇಳೆ ದೇಹಾಭಿಮಾನವಿದ್ದರೆ ಮತ್ತೇನನ್ನು ಕಲಿಯಲು ಸಾಧ್ಯ? ನಾನು ಆತ್ಮನಾಗಿದ್ದೇನೆ ಎಂಬುದಂತೂ ಪೂರ್ಣ ಪರಿಪಕ್ವ ಮಾಡಿಬಿಡಿ. ತಂದೆ ಸ್ಮೃತಿ ತರಿಸಿದ್ದಾರೆ. ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ, ನಂತರ ದೈವಿ ಗುಣ ಧಾರಣೆಯಾಗುತ್ತದೆ ಎಂದು ತಂದೆ ಹೇಳುತ್ತಾರೆ. ನಾನು ಎಲ್ಲಿಯವರೆಗೆ ಯೋಗ್ಯನಾಗಿದ್ದೇನೆ ಎಂದು ತನ್ನ ನಾಡಿಯನ್ನು ನೋಡಿಕೊಳ್ಳಬೇಕು. ನೀವೀಗ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತೆಗೆದುಕೊಳ್ಳುತ್ತಿದ್ದೀರಾ. ಈ ರಾಜಯೋಗದ ಜ್ಞಾನವನ್ನು ತಂದೆಯ ಹೊರತಾಗಿ ಯಾರೂ ಕಲಿಸಲು ಸಾಧ್ಯವಿಲ್ಲ. ಮಕ್ಕಳು ಕಲಿಯುತ್ತಾರೆ. ನಮ್ಮ ಕುಲದ ಬ್ರಾಹ್ಮಣರು ಎಷ್ಟು ಜನರಿದ್ದಾರೆ ಎಂದು ಮಕ್ಕಳು ಕೇಳುತ್ತಾರೆ. ಇದು ಪೂರ್ಣ ಗೊತ್ತಾಗುವುದು ಹೇಗೆ? ಬರುತ್ತಾ ಹೋಗುತ್ತಾ ಇರುತ್ತಾರೆ. ಈಗ ಹೊಸಬರೂ ಸಹ ತಯಾರಾಗುತ್ತಿರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ.
ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದು, ತನ್ನ ನಡವಳಿಕೆಯನ್ನು ದೈವಿ ಮಾಡಿಕೊಳ್ಳಬೇಕು. ದೈವಿ ಗುಣ ಧಾರಣೆ ಮಾಡಿಕೊಂಡು ತನ್ನ ಹಾಗೂ ಸರ್ವರ ಕಲ್ಯಾಣ ಮಾಡಬೇಕು, ಎಲ್ಲರಿಗೂ ಸುಖ ನೀಡಬೇಕು. ಎರಡನೆಯದು, ಸತೋಪ್ರಧಾನರಾಗಲು ತಂದೆ ಒಬ್ಬರ ಜೊತೆಯಲ್ಲಿ ಬುದ್ಧಿಯೋಗವನ್ನು ಬೆಳೆಸಬೇಕು. ಬುದ್ಧಿಯನ್ನು ಅಲೆದಾಡಿಸಬಾರದು. ತಂದೆ ಸಮಾನ ಶಿಕ್ಷಕರಾಗಿ ಎಲ್ಲರಿಗೂ ಸರಿಯಾದ ದಾರಿಯನ್ನು ತಿಳಿಸಬೇಕು. ವರದಾನ: ನಡೆಯುತ್ತ ಓಡಾಡುತ್ತ ತನ್ನ ಮುಖಾಂತರ ಅಷ್ಟಶಕ್ತಿಗಳ ಕಿರಣಗಳ ಅನುಭವ ಮಾಡಿಸುವಂತಹ ಫರಿಷ್ಠ ರೂಪಭವ. ನಡೆಯುತ್ತ ಓಡಾಡುತ್ತ ತನ್ನ ಮುಖಾಂತರ ಅಷ್ಟಶಕ್ತಿಗಳ ಕಿರಣಗಳ ಅನುಭವ ಮಾಡಿಸುವಂತಹ ಫರಿಷ್ಠ ರೂಪಭವ. ಯಾವುದು ಬಹಳ ಬೆಲೆ ಬಾಳುವ ಮೌಲ್ಯವಂತ ಕಲಾರಹಿತ ವಜ್ರವಾಗಿರುತ್ತದೆಯೋ ಅದನ್ನು ಲೈಟ್ನ ಮುಂದೆ ಇಟ್ಟರೆ ಭಿನ್ನ ಭಿನ್ನ ರಂಗು ಕಾಣಿಸುತ್ತದೆ. ಅದೇ ರೀತಿ ತಾವು ಫರಿಷ್ಠ ರೂಪವಾದಾಗ ತಮ್ಮ ಮುಖಾಂತರ ನಡೆಯುತ್ತ ಓಡಾಡುತ್ತ ಅಷ್ಟ ಶಕ್ತಿಗಳ ಕಿರಣಗಳ ಅನುಭೂತಿಯಾಗುತ್ತದೆ. ಕೆಲವರಿಗೆ ನಿಮ್ಮಿಂದ ಸಹನಾಶಕ್ತಿಯ ಫೀಲಿಂಗ್ ಬರುತ್ತದೆ, ಕೆಲವರಿಗೆ ನಿರ್ಣಯ ಮಾಡುವ ಶಕ್ತಿಯ ಫೀಲಿಂಗ್ ಬರುತ್ತದೆ, ಒಬ್ಬೊಬ್ಬರಿಂದ ಒಂದೊಂದು ಶಕ್ತಿಯ ಫೀಲಿಂಗ್ ಬರುತ್ತದೆ. ಸ್ಲೋಗನ್: ಯಾರ ಪ್ರತಿ ಕರ್ಮ ಸರ್ವರಿಗೂ ಪ್ರೇರಣೆ ನೀಡುವಂಥದ್ದಾಗಿದೆಯೋ ಅದು ಪ್ರತ್ಯಕ್ಷ ಪ್ರಮಾಣವಾಗಿದೆ. ಯಾರ ಪ್ರತಿ ಕರ್ಮ ಸರ್ವರಿಗೂ ಪ್ರೇರಣೆ ನೀಡುವಂಥದ್ದಾಗಿದೆಯೋ ಅದು ಪ್ರತ್ಯಕ್ಷ ಪ್ರಮಾಣವಾಗಿದೆ. ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವ್ಯಕ್ತ ಮಾಸಕ್ಕಾಗಿ ವಿಶೇಷ ಪುರುಷಾರ್ಥದ ಬಿಂದುಗಳು. ಈ ಜನವರಿ ತಿಂಗಳಿನಲ್ಲಿ ವಿಶೇಷವಾಗಿ ಸೈಲೆನ್ಸ್ನ ಅನುಭೂತಿ ಮಾಡಲು ಹಾಗೂ ಬ್ರಹ್ಮ ತಂದೆ ಸಮಾನ ಡಬಲ್ ಲೈಟ್ ಫರಿಷ್ಠ ಆಗಲು ಪುರುಷಾರ್ಥದ ಪಾಯಿಂಟ್ಸನ್ನು ಮುರುಳಿಯ ಕೆಳಗಡೆ ಬರೆಯುತ್ತಿದ್ದೇವೆ. ಇದೇ ಜ್ಞಾನ ಬಿಂದುಗಳು ಜನವರಿ ಮಾಸದ ಪತ್ರಪುಷ್ಪದಲ್ಲಿಯೂ ಇರುತ್ತದೆ. ದಯವಿಟ್ಟು ಎಲ್ಲ ಬ್ರಹ್ಮ ವತ್ಸರು ಈ ಅನುಸಾರವಾಗಿ ಗಮನವಿಟ್ಟುಕೊಂಡು ಪ್ರತಿನಿತ್ಯ ಏಕಾಂತದಲ್ಲಿ ಕುಳಿತು ಕಡಿಮೆ ಪಕ್ಷ ಹತ್ತು ನಿಮಿಷ ಅವ್ಯಕ್ತ ಸೈಲೆನ್ಸ್ನ ಅನುಭವವನ್ನು ಅವಶ್ಯವಾಗಿ ಮಾಡಿ ಹಾಗೂ ಪೂರ್ಣ ದಿನವೆಲ್ಲ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯಲ್ಲಿದ್ದು ತನ್ನ ಶ್ರೇಷ್ಠ ಸಂಕಲ್ಪಗಳ ಮೂಲಕ ಸೂಚನೆಗಳಿಂದ ಕಾರ್ಯವ್ಯವಹಾರ ಮಾಡಿ ತಮ್ಮ ಸೇವಾ ಸ್ಥಾನಗಳನ್ನು ಸೂಕ್ಷ್ಮವತನ ಮಾಡಿರಿ. ಮಧ್ಯ ಮಧ್ಯದಲ್ಲಿ ಪರಸ್ಪರದಲ್ಲಿ ಸೇರಿ ಈ ಜ್ಞಾನಬಿಂದುಗಳ ಬಗ್ಗೆ ಆಳವಾದ ವಾರ್ತಾಲಾಪ ಮಾಡುತ್ತಾ ಅನುಭವಗಳ ಆದಾನ ಪ್ರದಾನವನ್ನೂ ಮಾಡಿ. ನಮ್ಮೆಲ್ಲರ ಈ ಡಬಲ್ ಲೈಟ್ ಸ್ಥಿತಿ ಹಾಗೂ ಸೈಲೆನ್ಸ್ನ ಆಳವಾದ ಅನುಭೂತಿಯೇ ಪರಮಾತ್ಮ ಪ್ರತ್ಯಕ್ಷತೆಗೆ ನಿಮಿತ್ತವಾಗುತ್ತದೆ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಸಂಗಮ ಯುಗದ ವಿಶೇಷ ಶಕ್ತಿ ಸೈಲೆನ್ಸ್ನ ಶಕ್ತಿಯಾಗಿದೆ. ಸೈಲೆನ್ಸ್ನಲ್ಲಿರುವುದರಿಂದ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿ ಸಹಜವಾಗಿ ಆಗುತ್ತದೆ. ಈ ಸ್ಥಿತಿಯಲ್ಲಿ ಯಾವುದೇ ಕಾರ್ಯದ ಹೊರೆ ಇರುವುದಿಲ್ಲ. ಇದಕ್ಕಾಗಿ ಕರ್ಮ ಮಾಡುತ್ತಾ ಮಧ್ಯ ಮಧ್ಯದಲ್ಲಿ ನಿರಾಕಾರಿ ಮತ್ತು ಫರಿಷ್ಠಾ ಸ್ವರೂಪದ ಡ್ರಿಲ್ ಮಾಡುತ್ತೀರಿ. ಹೀಗೆ ಬ್ರಹ್ಮ ತಂದೆಯನ್ನು ಸಾಕಾರ ರೂಪದಲ್ಲಿ ನೋಡಿದಿರಿ. ಸದಾ ಡಬಲ್ ಲೈಟ್ ಆಗಿದ್ದರು. ಸೈಲೆನ್ಸ್ನ ಸ್ಥಿತಿಯ ಮೂಲಕ ಕ್ಷಣದಲ್ಲಿ ಮಕ್ಕಳನ್ನು ದೃಷ್ಟಿಯಿಂದ ಸಂತೃಪ್ತ ಮಾಡಿದರು. ಆ ರೀತಿ ತಂದೆಯನ್ನು ಅನುಸರಣೆ ಮಾಡಿದಾಗ ಸಹಜವಾಗಿಯೇ ತಂದೆ ಸಮಾನರಾಗುತ್ತೀರ.
ಓಂ ಶಾಂತಿ.